ಮುಂದಿನ ಪ್ರಶ್ನೆನೂ ಕೂಡ ಇದು ಬಹುಶಃ ಕೌನ್ ಬನೇಗಾ ಕರೋಡ್ಪತಿಲಿ ಹೋಗ್ಬೋದು ಅನ್ಸುತ್ತೆ. ಕ್ಲೀಶೆ ಪ್ರಶ್ನೆ ಅನ್ನಿಸ್ಬೋದು, ಬಟ್ ನಮ್ಮ ವೀಕ್ಷಕರಿಗೆ ಉತ್ತರ ಬೇಕು. ಸುದೀಪ್ ಅವ್ರು ಯಾಕೆ ವರ್ಷಕ್ಕೆ ಒಂದೇ ಮೂವಿ ಕೊಡ್ತಾರೆ? ಸುದೀಪ್ ಅವ್ರನ್ನ ಪದೇ ಪದೇ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೇಕು ಅನ್ನೋ ಆಸೆ ಇದೆ ಬೇರೆ ಬೇರೆ ಪಾತ್ರದಲ್ಲಿ. ಹಿಂಗಾಗಿ ಅಟ್ಲೀಸ್ಟ್ 3 ತಿಂಗಳಿಗೋ 6 ತಿಂಗಳಿಗೋ ಒಂದು ಮೂವಿನಾದ್ರೂ ಕೊಡಿ ಅಂತ ಹೇಳಿ ತುಂಬಾ ಜನ ಅಭಿಮಾನಿಗಳು ಕೇಳ್ತಾರೆ.
ನಾನೇನು ಆಕ್ಟರ್ ತರ ಕಾಣ್ತಾ ಇದೀನೋ, ಫ್ಯಾಕ್ಟ್ರಿ ತರ ಕಾಣಿಸ್ತಾ ಇದೀನೋ? 3 ತಿಂಗಳಿಗೆ ಒಂದು, 3 ತಿಂಗಳಿಗೆ ಒಂದು,
ನನ್ಗಲ್ಲ ಈ ಉತ್ತರ, ನನ್ಗಲ್ಲ, ಅಭಿಮಾನಿಗಳಿಗೆ.
3 ತಿಂಗಳಿಗೆ ಒಂದು. ಆಹಾ ಚಕ್ರವರ್ತಿ, ನೀನ್ ಎಷ್ಟು ಒಳ್ಳೆ ತಂದೆ, 3 ತಿಂಗಳಿಗೆ ಒಂದು ಮಗು ಹುಟ್ಸು ಆಗುತ್ತಾ? It's not possible. I think it's just too much. I mean, ಇವಾಗ ನಾನು ಏನ್ ಹೇಳ್ತಾ ಇದ್ದೀನಿ, ಸಿನಿಮಾ ಹೋಗ್ತಾ ಇಲ್ಲ ರೀ. ಸಿನಿಮಾ ಹೋಗ್ಬೇಕು ಅಂದ್ರೆ ಒಂದು ಒಳ್ಳೆ ಕತೆ ಬೇಕಾಗುತ್ತೆ. ಒಳ್ಳೆ ಕತೆ ಅಂತ ತಕ್ಷಣ ನಾನು ಹೇಳೋದು, ನಾವು ಆಯ್ಕೆ ಮಾಡಿದ್ದೆಲ್ಲ ಒಳ್ಳೆ ಕತೆ ಅಂತ ನಾನು ಹೇಳ್ತಾ ಇಲ್ಲ. I am saying ಇಷ್ಟು ವರ್ಷಗಳಾದ್ಮೇಲೆ we look forward to something new, something that can excite me. And not only that, ಪ್ರತಿ ಸಲ ನಾವು, like for example, Max cinema ನಾವು ಸ್ಟಾರ್ಟ್ ಮಾಡಿದಾಗ July we went on floor 2023. 2023 ಜುಲೈಲಿ ಹೋದಾಗ ಎಷ್ಟು ಸ್ಪೀಡ್ ಆಗಿ we had planned ಅಂದ್ರೆ, we wanted to release in 2023 itself, December. So 7 months, 6 months, 7 months ಅಲ್ಲಿ ಫಿನಿಶ್ ಮಾಡಿ ಬಂದ್ಬಿಡ್ಬೇಕದು ಅನ್ನೋ ತರ. What can we do? Unfortunately, November end ಅಲ್ಲಿ, ನವೆಂಬರ್ ಟೈಮಲ್ಲಿ there were floods in Chennai. Shooting stop ಆಯಿತು. ಶೂಟಿಂಗ್ ವಾಪಸ್ ಸ್ಟಾರ್ಟ್ ಆಗೋದ್ರೊಳಗೆ lot of actors dates came to a problem. ಮತ್ತೆ ಒಂದೊಂದೇ ಒಂದೊಂದೇ ಸಾರ್ಟ್ ಔಟ್ ಮಾಡ್ಕೊಂಡ್ ಬರೋಷ್ಟ್ರೊಳಗೆ lot of other issues were there, and we finally came in 2024 December, one year later. You understand? So sometimes ಏನಾಗುತ್ತೆ, ಸಿನಿಮಾ ನಮ್ಮ ಹಿಡಿತದಲ್ಲಿ ಇರಲ್ಲ. ಪ್ರಯತ್ನ ಇವತ್ತಿಗೂ ಇದೆ. ಇವತ್ತಿಗೂ ನಾನು ಕತೆ ಕೂರ್ಬೇಕಾದ್ರೆ, ಮಾಡ್ಬೇಕಾದ್ರೆ, we have already started Billa Ranga Basha, but simultaneously lot of other projects plan ಮಾಡಿ. You won't believe, ನಾನು ಅಟೆಂಪ್ಟ್ ಬಂದು not just big films, smallest films. ಈ ಬಡ್ಜೆಟ್ ಆದ್ರೂ ಓಕೆ ನನಗೆ, ಕಾಂಟೆಂಟ್ ಇರಲಿ, ಚೆನ್ನಾಗಿರಲಿ. ಚಿತ್ರರಂಗಕ್ಕೆ ನಾನು ಇನ್ನೊಂದಿಷ್ಟು ಸಿನಿಮಾಗಳು ಕೊಡಬೇಕಾಗುತ್ತೆ, there is issues we have to do ಅಂತ ಆ ಶತ ಪ್ರಯತ್ನ ಮಾಡ್ತಾನೆ ಇದ್ದೀನಿ. And I don't think so that I am lying when I say this, that I am trying, and hopefully ಈ ಇಯರ್ ಎಂಡ್ ಒಳಗೆ ಒಂದು ಕೊಟ್ಟು ನೆಕ್ಸ್ಟ್ ಇಯರ್ ಇಂದ ಟೂ ಟು ಫಿಲ್ಮ್ಸ್ ಮಾಡೋ ಪ್ರಯತ್ನ ತುಂಬಾ ಇದೆ ನಿಜವಾಗ್ಲೂ.
ಸೊ ಆದಷ್ಟು ಬೇಗ ಸುದೀಪ್ ಸರ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡ್ಬೇಕು ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಒಂದಷ್ಟು ಉತ್ತರ ಸಿಕ್ತು ಅಂತ ಬಯಸ್ತೀನಿ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಹಾಗೆ ನಾಗಾಭರಣ ಅವರು ಇರ್ಬೇಕಾದ್ರೆ ಸಿನಿಮಾ ಬಗ್ಗೆ ಮಾತನಾಡ್ತಾ, ಈಗ ಸಿನಿಮಾ ಕ್ಷೇತ್ರ it's become more democratic, ಯಾರು ಬೇಕಾದ್ರೂ ಬರ್ಬೋದು, ಚಿತ್ರ ಮಾಡಬಹುದು ಅನ್ನೋ ತರ ಆಗಿದೆ. ಹಿಂದಿನ ಕಾಲದಲ್ಲೆಲ್ಲ ಚಿತ್ರರಂಗಕ್ಕೆ ಎಂಟ್ರಿ ಕೊಡೋದು ತುಂಬಾ ಕಷ್ಟ ಆಯ್ತು, ಬಟ್ ಇವಾಗ it's more open ನಾವು. ಬಟ್ ಸ್ಟಿಕ್ ಆನ್ ಆಗೋದು ತುಂಬಾ ಕಷ್ಟ ಅಂತ ಹೇಳಿ ಅವರ ಅಭಿಪ್ರಾಯ ತಿಳಿಸ್ತಾ ಇದ್ರು. ಸುದೀಪ್ ಸರ್ಗೆ ನಾನು ಅದೇ ಪ್ರಶ್ನೆನ ಎಕ್ಸ್ಟೆಂಡ್ ಮಾಡಿ ಕೇಳ್ತೀನಿ. ಸ್ಪರ್ಶ ಹುಚ್ಚಾಯಿಂದ ಪ್ರಾರಂಭವಾಗಿ ಇವತ್ತು ಇನ್ನೂ 10 ವರ್ಷ ಸುದೀಪ್ ಅವರು ಈ ದಿನಕ್ಕೂ ಪ್ರಸ್ತುತರಾಗಿ ಇರ್ತಾರೆ ಅಂದ್ರೆ what is that special thing which is making you to stick on?
I don't know. No, the truth is I don't know. See, how can I say, That I know ನನಗೆ ಒಬ್ಬ ಉಳ್ಕೊಬೇಕಾದ್ರೆ, ಚಿತ್ರರಂಗದಲ್ಲಿ ಸಕ್ಸಸ್ಫುಲ್ ಆಗಬೇಕಾದ್ರೆ, this is the formula. How do I say? I don't know. ಇವತ್ತಿಗೆ ನಾವು ಸಕ್ಸಸ್ ಆದ ತಕ್ಷಣ ದೊಡ್ಡ ರೀತಿಯೊಳಗೆ hard work, determination, passion, come on, it's not true. ನನ್ನ ಮನೇಲಿ ನನ್ನೊಟ್ಟಿಗೆ ಕೆಲಸ ಮಾಡೋ ಪ್ರತಿ ಹುಡುಗರು ಹಾರ್ಡ್ ವರ್ಕೇ ಮಾಡ್ತಾರೆ. That is not the point here. The point is sometimes you are just destined. Sometimes maybe ನಿಮಗೆ 2 ವರ್ಷ ಆದ್ಮೇಲೆ ಇಂಟ್ರೆಸ್ಟ್ ಇರಲ್ಲ. Got it? It's a lot of thing. It's a lot of thing put together for you to be where you are. Luck factor ಬರುತ್ತೆ, ನಿಮ್ಮ ಡಿಟರ್ಮಿನೇಷನ್ ಬರುತ್ತೆ, ನಿಮ್ಮ ಫೋಕಸ್ ಬರುತ್ತೆ. ಸಿ, ಇವಾಗ ಹೇಳೋದಕ್ಕೆ ಇವಾಗ ಕೆಲವು simple things is, I don't know. ನೀವು ನನಗೆ ಕೇಳಕ್ ಹೋದ್ರೆ ಇವತ್ತು I just didn't know what else to do. I mean, I was passionate, I was an engineer, I was a cricketer at the time, but then I wanted to do this and I would never give up. ನನಗೂ ಆಗಿದೆ, ಫ್ಲಾಪ್ಸ್ ಆಗಿದೆ, ಸಿನಿಮಾಗಳು ಬಂದಿಲ್ಲ, ನಾನು ಮನೇಲಿ ಒಂದೊಂದು ವರ್ಷ ಕೂತಿದ್ದೀನಿ, ನನಗೂ ಏನೂ ಆಗಿಲ್ಲ. ಬಟ್ ನನಗೆ ಅದು ಯಾವತ್ತು ಕಷ್ಟನೂ ಅನ್ಸಿಲ್ಲ, ಏನು ಅನ್ಸಿಲ್ಲ. I went on. That's all I can say. I can only say, ಇವಾಗ ಒಂದು ಬುಕ್ ನಿಮ್ಮ ಮುಂದೆ ಇಟ್ಟರೆ, book will never talk to you saying that ಇದು ನನ್ನಲ್ಲಿ ಇಷ್ಟು ವಿಷಯ ಇದೆ, ನೀವು ಓದು ಅಂತ. It will be just there. You pick up the book and see what can you learn from that. We are just books, man. You can study me and do what you want to do. I have no answer to that. But ಅವ್ರು ಹೇಳ್ದಾಗೆ ಸ್ಟಿಕ್ ಆನ್ ಆಗೋದು ಕಷ್ಟ ಅಂತಂದ್ರೆ, I think that is there in every profession. True, ಅವ್ರು ಹೇಳಿದ ಸರ್ ಎಲ್ಲ ಹೇಳಿ ಟ್ರೂನೇ, but it is there in every profession. ನಿಮ್ಮಲ್ಲೂ ಇದೆ ಅದು. ಒಂದು ವಾಹಿನಿ ಪ್ರಾರಂಭ ಮಾಡೋದು, ಪ್ರಾರಂಭ ಮಾಡೋಕ್ಕೆ ಒಂದಿಷ್ಟು ಜನ, ಒಂದಿಷ್ಟು ದುಡ್ಡು, ಒಂದಿಷ್ಟು ಜಾಗ. ಬಟ್ ಉಳ್ಕೊಳ್ಳೋ ಕೆಪಾಸಿಟಿ ಆಗೋದು, ನೀವು ಬೆಳೆಯೋಕ್ಕಾಗೋದು ನಿಮ್ಮ ಮೇಲೂ ನಿಲ್ಲತ್ತಲ್ಲ. ಈಗ ನಿಮ್ಮ ಒಳಗಡೆನೂ ಸುನಾಮಿಗಳು ನಡೆದಿರುತ್ತೆ. ಎಷ್ಟೋ ಸಲ ಬಿಸ್ನೆಸ್ಗಳಾಗಿರಲ್ಲ, ದುಡ್ಡು ಬಂದಿರಲ್ಲ, ಚಾಲನೆಗಳು ಹೋಗ್ತಾ ಇರಲ್ಲ, channel won't be doing well. ಅವಾಗ ನೀವು ಎಷ್ಟು ಸಸ್ಟೈನ್ ಆದ್ರಿ, ಎಷ್ಟು ನಂಬಿದ್ರಿ, ನಿಮ್ಮಲ್ಲಿ ಯಾರ್ಯಾರು ನಂಬಿಕೆ ಇಟ್ಟು ಇನ್ನೂ ಅಲ್ಲೇ ಉಳ್ಕೊಂಡ್ರು, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. Correct. And one day you'll realise how successful you are, and that day all the struggling days starts looking easy. And ಅವತ್ತಿಗೆ ತುಂಬಾ ಖುಷಿ ಪಡ್ತೀರಿ that we held on. That's all it is. I think the only thing ಪ್ರತಿಯೊಬ್ಬರು ಮಾಡಬೇಕಾಗಿರೋದು, you hold on to your dream, please don't let go of it, because that's your dream. Never give up on your life, because that's your life.
ಮುಂದಿನ ಪ್ರಶ್ನೆನೂ ಕೂಡ ಇದು ಬಹುಶಃ ಕೋನ್ ಬನೇಗಾ ಕರೋಡ್ಪತಿಲಿ ಹೋಗ್ಬೋದು ಅನ್ಸುತ್ತೆ. ಕ್ಲೀಶೆ ಪ್ರಶ್ನೆ ಅನ್ನಿಸ್ಬೋದು, ಬಟ್ ನಮ್ಮ ವೀಕ್ಷಕರಿಗೆ ಉತ್ತರ ಬೇಕು. ಸುದೀಪ್ ಅವ್ರು ಯಾಕೆ ವರ್ಷಕ್ಕೆ ಒಂದೇ ಮೂವಿ ಕೊಡ್ತಾರೆ? ಸುದೀಪ್ ಅವ್ರನ್ನ ಪದೇ ಪದೇ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೇಕು ಅನ್ನೋ ಆಸೆ ಇದೆ ಬೇರೆ ಬೇರೆ ಪಾತ್ರದಲ್ಲಿ. ಹಿಂಗಾಗಿ ಅಟ್ಲೀಸ್ಟ್ 3 ತಿಂಗಳಿಗೋ 6 ತಿಂಗಳಿಗೋ ಒಂದು ಮೂವಿನಾದ್ರೂ ಕೊಡಿ ಅಂತ ಹೇಳಿ ತುಂಬಾ ಜನ ಅಭಿಮಾನಿಗಳು ಕೇಳ್ತಾರೆ.
ನಾನೇನು ಆಕ್ಟರ್ ತರ ಕಾಣ್ತಾ ಇದೀನೋ, ಫ್ಯಾಕ್ಟ್ರಿ ತರ ಕಾಣಿಸ್ತಾ ಇದೀನೋ? 3 ತಿಂಗಳಿಗೆ ಒಂದು, 3 ತಿಂಗಳಿಗೆ ಒಂದು,
ನನ್ಗಲ್ಲ ಈ ಉತ್ತರ, ನನ್ಗಲ್ಲ, ಅಭಿಮಾನಿಗಳಿಗೆ.
3 ತಿಂಗಳಿಗೆ ಒಂದು. ಆಹಾ ಚಕ್ರವರ್ತಿ, ನೀನ್ ಎಷ್ಟು ಒಳ್ಳೆ ತಂದೆ, 3 ತಿಂಗಳಿಗೊಂದು ಮಗು ಹುಟ್ಸು.
ಆಗುತ್ತಾ? It's not possible. I think it's just too much. I mean, ಇವಾಗ ನಾನು ಏನ್ ಹೇಳ್ತಾ ಇದ್ದೀನಿ, ಸಿನಿಮಾ ಹೋಗ್ತಾ ಇಲ್ಲ ರೀ. ಸಿನಿಮಾ ಹೋಗ್ಬೇಕು ಅಂದ್ರೆ ಒಂದು ಒಳ್ಳೆ ಕತೆ ಬೇಕಾಗುತ್ತೆ. ಒಳ್ಳೆ ಕತೆ ಅಂತ ತಕ್ಷಣ ನಾನು ಹೇಳೋದು, ನಾವು ಆಯ್ಕೆ ಮಾಡಿದ್ದೆಲ್ಲ ಒಳ್ಳೆ ಕತೆ ಅಂತ ನಾನು ಹೇಳ್ತಾ ಇಲ್ಲ. I am saying ಇಷ್ಟು ವರ್ಷಗಳಾದ್ಮೇಲೆ we look forward to something new, something that can excite me. And not only that, ಪ್ರತಿ ಸಲ ನಾವು, like for example, Max cinema ನಾವು ಸ್ಟಾರ್ಟ್ ಮಾಡಿದಾಗ July we went on floor 2023. 2023 ಜುಲೈಲಿ ಹೋದಾಗ ಎಷ್ಟು ಸ್ಪೀಡ್ ಆಗಿ we had planned ಅಂದ್ರೆ, we wanted to release in 2023 itself, December. So 7 months, 6 months, 7 months ಅಲ್ಲಿ ಫಿನಿಶ್ ಮಾಡಿ ಬಂದ್ಬಿಡ್ಬೇಕದು ಅನ್ನೋ ತರ. What can we do? Unfortunately, November end ಅಲ್ಲಿ, ನವೆಂಬರ್ ಟೈಮಲ್ಲಿ there were floods in Chennai. Shooting stop ಆಯಿತು. ಶೂಟಿಂಗ್ ವಾಪಸ್ ಸ್ಟಾರ್ಟ್ ಆಗೋದ್ರೊಳಗೆ lot of actors dates came to a problem. ಮತ್ತೆ ಒಂದೊಂದೇ ಒಂದೊಂದೇ ಸಾರ್ಟ್ ಔಟ್ ಮಾಡ್ಕೊಂಡ್ ಬರೋಷ್ಟ್ರೊಳಗೆ lot of other issues were there, and we finally came in 2024 December, one year later. You understand? So sometimes ಏನಾಗುತ್ತೆ, ಸಿನಿಮಾ ನಮ್ಮ ಹಿಡಿತದಲ್ಲಿ ಇರಲ್ಲ. ಪ್ರಯತ್ನ ಇವತ್ತಿಗೂ ಇದೆ. ಇವತ್ತಿಗೂ ನಾನು ಕತೆ ಕೂರ್ಬೇಕಾದ್ರೆ, ಮಾಡ್ಬೇಕಾದ್ರೆ, we have already started Billa Ranga Baasha, but simultaneously lot of other projects plan ಮಾಡಿ. You won't believe, ನಾನು ಅಟೆಂಪ್ಟ್ ಬಂದು not just big films, smallest films. ಈ ಬಡ್ಜೆಟ್ ಆದ್ರೂ ಓಕೆ ನನಗೆ, ಕಾಂಟೆಂಟ್ ಇರಲಿ, ಚೆನ್ನಾಗಿರಲಿ. ಚಿತ್ರರಂಗಕ್ಕೆ ನಾನು ಇನ್ನೊಂದಿಷ್ಟು ಸಿನಿಮಾಗಳು ಕೊಡಬೇಕಾಗುತ್ತೆ. There is issues we have to do ಅಂತ ಆ ಶತ ಪ್ರಯತ್ನ ಮಾಡ್ತಾನೆ ಇದ್ದೀನಿ. And I don't think so that I am lying when I say this, that I am trying, and hopefully ಈ ಇಯರ್ ಎಂಡ್ ಒಳಗೆ ಒಂದು ಕೊಟ್ಟು ನೆಕ್ಸ್ಟ್ ಇಯರ್ ಇಂದ ಟೂ ಟು ಫಿಲ್ಮ್ಸ್ ಮಾಡೋ ಪ್ರಯತ್ನ ತುಂಬಾ ಇದೆ ನಿಜವಾಗ್ಲೂ.
ಸೊ ಆದಷ್ಟು ಬೇಗ ಸುದೀಪ್ ಸರ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡ್ಬೇಕು ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಒಂದಷ್ಟು ಉತ್ತರ ಸಿಕ್ತು ಅಂತ ಬಯಸ್ತೀನಿ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಹಾಗೆ ನಾಗಾಭರಣ ಅವರು ಇರ್ಬೇಕಾದ್ರೆ ಸಿನಿಮಾ ಬಗ್ಗೆ ಮಾತನಾಡ್ತಾ, ಈಗ ಸಿನಿಮಾ ಕ್ಷೇತ್ರ it's become more democratic, ಯಾರು ಬೇಕಾದ್ರೂ ಬರ್ಬೋದು, ಚಿತ್ರ ಮಾಡಬಹುದು ಅನ್ನೋ ತರ ಆಗಿದೆ. ಹಿಂದಿನ ಕಾಲದಲ್ಲೆಲ್ಲ ಚಿತ್ರರಂಗಕ್ಕೆ ಎಂಟ್ರಿ ಕೊಡೋದು ತುಂಬಾ ಕಷ್ಟ ಆಯ್ತು, ಬಟ್ ಇವಾಗ it's more open ನಾವು. ಬಟ್ ಸ್ಟಿಕ್ ಆನ್ ಆಗೋದು ತುಂಬಾ ಕಷ್ಟ ಅಂತ ಹೇಳಿ ಅವರ ಅಭಿಪ್ರಾಯ ತಿಳಿಸ್ತಾ ಇದ್ರು. ಸುದೀಪ್ ಸರ್ಗೆ ನಾನು ಅದೇ ಪ್ರಶ್ನೆನ ಎಕ್ಸ್ಟೆಂಡ್ ಮಾಡಿ ಕೇಳ್ತೀನಿ. ಸ್ಪರ್ಶ ಹುಚ್ಚಾಯಿಂದ ಪ್ರಾರಂಭವಾಗಿ ಇವತ್ತು ಇನ್ನೂ 10 ವರ್ಷ ಸುದೀಪ್ ಅವರು ಈ ದಿನಕ್ಕೂ ಪ್ರಸ್ತುತರಾಗಿ ಇರ್ತಾರೆ ಅಂದ್ರೆ, what is that special thing which is making you to stick on?
I don't know. No. The truth is, I don't know. See, how can I say that I know? ನನಗೆ ಒಬ್ಬ ಉಳ್ಕೊಬೇಕಾದ್ರೆ, ಚಿತ್ರರಂಗದಲ್ಲಿ ಸಕ್ಸಸ್ಫುಲ್ ಆಗಬೇಕಾದ್ರೆ, this is the formula. How do I say? I don't know. ಇವತ್ತಿಗೆ ನಾವು ಸಕ್ಸಸ್ ಆದ ತಕ್ಷಣ ದೊಡ್ಡ ರೀತಿಯೊಳಗೆ hard work, determination, passion, come on, it's not true. ನನ್ನ ಮನೇಲಿ ನನ್ನೊಟ್ಟಿಗೆ ಕೆಲಸ ಮಾಡೋ ಪ್ರತಿ ಹುಡುಗರು ಹಾರ್ಡ್ ವರ್ಕೇ ಮಾಡ್ತಾರೆ. That is not the point here. The point is, sometimes you just destined. Sometimes maybe ನಿಮಗೆ 2 ವರ್ಷ ಆದ್ಮೇಲೆ ಇಂಟ್ರೆಸ್ಟ್ ಇರಲ್ಲ.
Got it? It's a lot of thing. It's a lot of thing put together for you to be where you are. Luck factor ಬರುತ್ತೆ, ನಿಮ್ಮ ಡಿಟರ್ಮಿನೇಷನ್ ಬರುತ್ತೆ, ನಿಮ್ಮ ಫೋಕಸ್ ಬರುತ್ತೆ. ಸಿ, ಇವಾಗ ಹೇಳೋದಕ್ಕೆ ಇವಾಗ ಕೆಲವು simple things is, I don't know, ನೀವು ನನಗೆ ಕೇಳಕ್ ಹೋದ್ರೆ ಇವತ್ತು I just didn't know what else to do. I mean, I was passionate, I was an engineer, I was a cricketer the time, but then I wanted to do this and I would never give up. ನನಗೂ ಆಗಿದೆ, ಫ್ಲಾಪ್ಸ್ ಆಗಿದೆ, ಸಿನಿಮಾಗಳು ಬಂದಿಲ್ಲ, ನಾನು ಮನೇಲಿ ಒಂದೊಂದು ವರ್ಷ ಕೂತಿದ್ದೀನಿ, ನನಗೂ ಏನೂ ಆಗಿಲ್ಲ. ಬಟ್ ನನಗೆ ಅದು ಯಾವತ್ತು ಕಷ್ಟನೂ ಅನ್ಸಿಲ್ಲ, ಏನು ಅನ್ಸಿಲ್ಲ. I went on. That's all I can say. I can only say, ಇವಾಗ ಒಂದು ಬುಕ್ ನಿಮ್ಮ ಮುಂದೆ ಇಟ್ಟರೆ, book will never talk to you saying that ಇದು ನನ್ನಲ್ಲಿ ಇಷ್ಟು ವಿಷಯ ಇದೆ, ನೀವು ಓದು ಅಂತ. It will be just there. You pick up the book and see what can you learn from that. We are just books, ma'am. You can study me and do what you want to do. I have no answer to that. But ಅವ್ರು ಹೇಳ್ದಾಗೆ ಸ್ಟಿಕ್ ಆನ್ ಆಗೋದು ಕಷ್ಟ ಅಂತಂದ್ರೆ, I think that is there in every profession. True, ಅವ್ರು ಹೇಳಿದ ಸರ್ ಎಲ್ಲ ಹೇಳಿ ಟ್ರೂನೇ, but it is there in every profession. ನಿಮ್ಮಲ್ಲೂ ಇದೆ ಅದು. ಒಂದು ವಾಹಿನಿ ಪ್ರಾರಂಭ ಮಾಡೋದು, ಪ್ರಾರಂಭ ಮಾಡೋಕ್ಕೆ ಒಂದಿಷ್ಟು ಜನ, ಒಂದಿಷ್ಟು ದುಡ್ಡು, ಒಂದಿಷ್ಟು ಜಾಗ, ಬಟ್ ಉಳ್ಕೊಳ್ಳೋ ಕೆಪಾಸಿಟಿ ಆಗೋದು, ನೀವು ಬೆಳೆಯೋಕ್ಕಾಗೋದು ನಿಮ್ಮ ಮೇಲೂ ನಿಲ್ಲತ್ತಲ್ಲ. ಈಗ ನಿಮ್ಮ ಒಳಗಡೆನೂ ಸುನಾಮಿಗಳು ನಡೆದಿರುತ್ತೆ ಎಷ್ಟೋ ಸಲ. ಬಿಸ್ನೆಸ್ಗಳಾಗಿರಲ್ಲ, ದುಡ್ಡು ಬಂದಿರಲ್ಲ, ಚಾಲನೆಗಳು ಹೋಗ್ತಾ ಇರಲ್ಲ, channel won't be doing well. ಅವಾಗ ನೀವು ಎಷ್ಟು ಸಸ್ಟೈನ್ ಆದ್ರಿ, ಎಷ್ಟು ನಂಬಿದ್ರಿ, ನಿಮ್ಮಲ್ಲಿ ಯಾರ್ಯಾರು ನಂಬಿಕೆ ಇಟ್ಟು ಇನ್ನೂ ಅಲ್ಲೇ ಉಳ್ಕೊಂಡ್ರು, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. Correct? And one day you'll realise how successful you are, and that day all the struggling days starts looking easy. And ಅವತ್ತಿಗೆ ತುಂಬಾ ಖುಷಿ ಪಡ್ತೀರಿ that we held on. That's all it is. I think the only thing ಪ್ರತಿಯೊಬ್ಬರು ಮಾಡಬೇಕಾಗಿರೋದು, you hold on to your dream. Please don't let go of it, because that's your dream. Never give up on your life, because that's your life.